ಎಲ್ಲರಿಗೂ ನಮಸ್ಕಾರ, ಶುಭೋದಯ, ಶುಭ ಬೆಳಕು. ಇವತ್ತು ನರಕ ಚತುರ್ದಶಿ. ಭಾರತೀಯ ಪರಂಪರೆಯಲ್ಲಿ ನರಕ ಚತುರ್ದಶಿಗೆ ಒಂದು ವಿಶೇಷ ಸ್ಥಾನ ಇದೆ. ಅದರ ಹಿಂದೆ ಹಲವು ಕಥೆಗಳಿವೆ, ಪುರಾಣಗಳಿವೆ. ನರಕಾಸುರನ ವಧೆ ಮಾಡಲಾಗಿದೆ ಅನ್ನುವ ನಂಬಿಕೆ ಇದೆ. ನರಕಾಸುರ ನಮ್ಮೊಳಗೆ ಇದ್ದಾನೆ. ನಾವೇ ನರಕವನ್ನು ಸೃಷ್ಟಿಸಿಕೊಂಡಿದ್ದೇವೆ. ಆ ನರಕಾಸುರನ ವಧೆ, ನಮ್ಮೊಳಗಿರುವ ನರಕಾಸುರನ ವಧೆ ಆಗಲೇಬೇಕಿದೆ. ಆಚರಣೆಗಳು ಕೇವಲ ಹೊರಗಡೆ ಮಾತ್ರ ಆಗದಲ್ಲ, ಅದು ನಮ್ಮೊಳಗೆ ಬದಲಾವಣೆಯನ್ನು ತರಬೇಕು. ನನಗೆ ಹಬ್ಬಗಳು ಅಂತಂದರೆ ನನಗೆ ಇಷ್ಟ, ಆಚರಣೆಗಳನ್ನು ಇಷ್ಟ. ನಮ್ಮ ಆಚರಣೆಗಳು, ಹಬ್ಬಗಳು ಇದೆಯಲ್ಲ, ಅದು ಒಂದು ಸಂಭ್ರಮ ಪಡುವಂಥದ್ದು. ಆ ಸಂಭ್ರಮ ಪಡುವಲ್ಲಿ ನಾವು ವೈಚಾರಿಕತೆಯನ್ನು ಎಳೆದು ತರಬೇಕಾಗಿದೆ. ವೈಚಾರಿಕತೆ ನಮ್ಮನ್ನು ಬೆಳೆಸುತ್ತೆ, ವಿಚಾರಗಳು ನಮ್ಮನ್ನು, ನಮ್ಮ ವ್ಯಕ್ತಿತ್ವವನ್ನು ರೂಪಿಸ್ತವೆ. ಆದರೆ ಈ ನಡುವೆ ಇಂತಹ ಸಂಭ್ರಮಗಳಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಳ್ಳಬೇಕು ಅಂತ ನಂಬುದವನ್ನ. ಈ ಒಂದು ಸಂದರ್ಭದಲ್ಲಿ ನಾನು ನಿಮಗೆ ಹೇಳಿದೆ, ನಮ್ಮೊಳಗಿನ ನರಕಾಸುರನ ವಧೆ ಆಗಬೇಕಾಗಿದೆ. ಈ ನಮ್ಮೊಳಗಿನ ನರಕಾಸುರ ಇಡೀ ಸಮಾಜವನ್ನು ನರಕವನ್ನಾಗಿ ಸೃಷ್ಟಿಸಿದ್ದಾನೆ. ಇದು ಬದಲಾಗಬೇಕಾಗಿದೆ. ಹಾಗಿದ್ರೆ ಬದಲಾಗುವುದು ಹೇಗೆ? ನಾವು ಕುಳಿತು ಯೋಚನೆ ಮಾಡೋಣ. ಈ ಬೆಳಕು, ಬದುಕು ಶಾಶ್ವತ ಅಲ್ಲ, ಯಾವುದೂ ಈ ಬದುಕಿನಲ್ಲಿ ಶಾಶ್ವತ ಅಲ್ಲ. ಬದುಕು ಅನ್ನುವುದು ಒಂದು ರೀತಿಯ ಚಲನೆಯನ್ನು ಒಳಗೊಂಡಿದೆ. ಹರಿಯುವ ನದಿಯ ಹಾಗೆ, ಬೀಸುವ ಗಾಳಿಯ ಹಾಗೆ. ಸೊ ಇಂಥ ಬದುಕನ್ನು ನಾವು ಸೃಷ್ಟಿಸಿಕೊಳ್ಳಬೇಕಾಗಿದೆ. ಯಾರಿಗೆ ಯಾರು ಬದುಕನ್ನು ಸೃಷ್ಟಿಸಲ್ಲ, ನಮ್ಮ ಬದುಕನ್ನು ನಾವು ಸೃಷ್ಟಿಸಿಕೊಳ್ಬೇಕು. ಆ ನಮ್ಮ ಬದುಕನ್ನು ಸೃಷ್ಟಿಸಿಕೊಳ್ಳಬೇಕು ಮತ್ತು ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕಬೇಕು ಅಂತಂದರೆ ನಮ್ಮೊಳಗಿನ ನರಕಾಸುರನ ವಧೆ ಆಗಬೇಕು. ಇವತ್ತಿನ ಸಮಾಜವನ್ನು ಈ ಹಬ್ಬದ ದಿನ ಕುಳಿತು ಯೋಚನೆ ಮಾಡಿ. ಎಲ್ಲೆಡೆಗೆ ಅಶಾಂತಿ ಹರಡುತ್ತಾ ಇದೆ. ಜಾತಿ, ಕೋಮು ಎಲ್ಲ ಕೂಡ ಈ ಸಮಾಜವನ್ನು ಆಕ್ರಮಿಸಿದೆ. ಯಾರ ದೇವರು ದೊಡ್ಡವನು ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ನಾವೆಲ್ಲ ಒಂದು ರೀತಿಯಲ್ಲಿ ಅಹಂಕಾರದಿಂದ ಬದುಕ್ತಾ ಇದ್ದೀವಿ. ನನಗೆ ಗೊತ್ತಿರುವುದೇ ಸತ್ಯ ಅಂತ ನಾವು ನಂಬಿದ್ದೀವಿ. ಸತ್ಯ ಅಷ್ಟು ಸುಲಭವಾಗಿ ಯಾರಿಗೂ ದಕ್ಕಲಾರದು, ಯಾರಿಗೂ ಸಿಗಲಾರದು.
ಸತ್ಯ ಅನ್ನುವುದು ಒಂದು ಸುದೀರ್ಘವಾದ ಹುಡುಕಾಟ. ಅದು ನಮ್ಮ ನಮ್ಮ ಸತ್ಯಗಳನ್ನು ನಾವೇ ಕಂಡುಕೋಬೇಕು. ಆದರೆ ಇಂತಹ ಸತ್ಯವನ್ನು ಕಂಡುಕೊಳ್ಳುವಾಗ ನಾವು ಬಹಳ ಸ್ಪಷ್ಟವಾಗಿ ಕೆಲವು ವಿಚಾರಗಳ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಹಬ್ಬದ ಸಂಭ್ರಮದ ಇದೆಯಲ್ಲ, ಆ ಸಂಭ್ರಮ ನಮ್ಮೊಳಗಿನ ಸಂಭ್ರಮ ಆಗಬೇಕು. ನಮ್ಮೊಳಗಿನ ಸಂಭ್ರಮ ಆಗುವುದು ಹೇಗೆ? ಹೇಗೆ ನಮ್ಮೊಳಗೆ ಒಂದು ಸಂಭ್ರಮವನ್ನು ಸೃಷ್ಟಿಸಿಕೊಳ್ಳುವುದಕ್ಕೆ ಸಾಧ್ಯ? ನಿಜ, ಇವತ್ತು ಬೆಳಗ್ಗೆ ಹಬ್ಬ ಇದೆ, ಹೇಳ್ತೀವಿ, ಸ್ನಾನ ಮಾಡ್ತೀವಿ, ಎಣ್ಣೆ ಸ್ನಾನ ಮಾಡ್ತೀವಿ, ಮನೆಯಲ್ಲಿರುವ ಹೆಣ್ಣು ಮಕ್ಕಳು ಆರತಿ ಎತ್ತಬಹುದು, ಇದೆಲ್ಲ ಆಚರಣೆಗಳಿರ್ತವೆ. ಆದರೆ ಒಳಗೆ ನಾವು ಪೊಳ್ಳಾದರೆ, ಒಳಗಡೆನೆ ನಮ್ಮೊಳಗಿನ ನರಕ ಅಸುರ ನರ್ತನವನ್ನು ಮಾಡ್ತಿದ್ರೆ ಹೊರಗಿನ ಆಚರಣೆಗಳು ಏನನ್ನು ನೀಡಲಾರವು. ಒಳಗಿನ ಆಚರಣೆ ಬಹಳ ಮುಖ್ಯವಾದ. ಇದಕ್ಕೊಂದು ಬೇಸ್ ಅಂತ ಅಂದ್ರೆ ಇಷ್ಟೇನೆ, ಬಹಳ ಸರಳವಾದ ಒಂದು ಬೇಸ್ ಇಟ್ಕೋಬೇಕು. ಒಂದು, ಈ ಒಂದು ಸಮಾಜದಲ್ಲಿ ಏನೇನು ಅನಿಷ್ಟಗಳಿವೆ ಅದನ್ನು ತೊಡೆದು ಹಾಕಬೇಕು. ಅದ್ರ ಜೊತೆ ನಮ್ಮೊಳಗಿನ ಅನಿಷ್ಟಗಳನ್ನು ತೊಡೆದು ಹಾಕುವುದು. ಬದುಕು ಅಂದರೆ ಎಲ್ಲರಿಗೂ ಒಂದೇ ಅಲ್ವಾ? ಎಲ್ಲರಿಗೂ ಒಂದೇ ಬದುಕು. ಅಲ್ಲಿ ದ್ವೇಷಕ್ಕೆ, ಹಿಂಸೆಗೆ ಸ್ಥಾನ ಇರಕೂಡದು ಅಂತ. ಇವತ್ತು ಹಿಂಸೆ ಯಾವ ರೀತಿ ತಾಂಡವವಾಡುತ್ತಿದೆ ಯೋಚನೆ ಮಾಡಿ. ಧರ್ಮ ಕೋಮಿನ ಹೆಸರಿನಲ್ಲಿ ಬೆಂಕಿ ಹಚ್ಚಲಾಗ್ತಿದೆ. ಇವರು ಯಾರು ಧಾರ್ಮಿಕರಲ್ಲ. ಇವರು ಧಾರ್ಮಿಕರಾಗಿದ್ದರೆ ಇಂಥದ್ದು ನಡೆಯೋದೇ ಇಲ್ಲ. ಯಾಕೆಂದರೆ ಹಿಂದೂ ಧರ್ಮ ಬಹಳ ಸ್ಪಷ್ಟವಾಗಿ ಕೆಲವು ಸಾಂಕೇತಿಕತೆಯನ್ನು ಒಳಗೊಂಡಿದೆ. ಒಂದು ಹಬ್ಬಕ್ಕೆ ಒಂದು ಸಾಂಕೇತಿಕತೆ ಇದೆ. ಇವತ್ತು ಈ ದೀಪಾವಳಿಯ ಸಂದರ್ಭದಲ್ಲಿ ಇದು ದೀಪ ಹಚ್ಚುವ ಹಬ್ಬ. ದೀಪ ಎಲ್ಲಿ ಹಚ್ಚುತ್ತೀರಿ ನೀವು? ಹಣತೆಗಳನ್ನು ಹಚ್ಚುತ್ತೀರಿ ಮನೆ ಎದುರು, ನಿಜ. ಆದರೆ ನಮ್ಮೊಳಗಿನ ಹಣತೆ ಇದೆಯಲ್ಲ, ಅದು ಆರಿ ಹೋದರೆ ಹೊರಗಿನ ಹಣತೆ ನಮಗೆ ಬೆಳಕನ್ನು ನೀಡಲಾರದು. ಹಣತೆ ನಮ್ಮ ಹೃದಯಗಳಲ್ಲಿ ಹಣತೆ ಇದ್ದರೆ ಅದು ಹೊರಗಡೆ ಹಣತೆ ಹಚ್ಚಿದರೆ ಅದಕ್ಕೆ ಬೆಲೆ, ಅದು ಪರಿಣಾಮ ಬೀರುತ್ತೆ. ಹಣತೆ ಹಚ್ಚುವುದು ಇದೆಯಲ್ಲ, ಹಣತೆಯ ದೀಪ ಮತ್ತು ಉಳಿದ ದೀಪಗಳಿಗೆ ವ್ಯತ್ಯಾಸ ಇದೆ. ಹಣತೆಯ ದೀಪ ವಿಜೃಂಭಿಸುವುದಿಲ್ಲ. ಅದು ತನ್ನ ಸುಡುವ ಶಕ್ತಿಯನ್ನಕ್ಕಿಂತ ಮುಖ್ಯವಾಗಿ ಅದು ಬೆಳಗುವ ಶಕ್ತಿಯನ್ನ ಕೊಡ್ತಾ ಹೋಗುತ್ತೆ. ದೀಪಾವಳಿಯ ಮಹತ್ವ ಅದೇನೆ. ಇಡೀ ಜಗತ್ತು ಬೆಳಗಬೇಕು ಅನ್ನೋದು. ಬೆಳಗುವುದು ಅಂತಂದ್ರೆ ಕತ್ತಲೆಯನ್ನು ಓಡಿಸುವಂತಹ, ಕತ್ತಲೆ ಹೋಗಬೇಕು. ದೀಪಾವಳಿಯ ಮಹತ್ವ ಇರುವುದು ಕತ್ತಲೆಯನ್ನು ಓಡಿಸುವುದರಲ್ಲೇ ಆಗಿದೆ. ನಾವು ಗಾಢಾಂಧಕಾರದಲ್ಲಿದ್ದೇವೆ. ನಮ್ಮ ಕೈಯಲ್ಲಿ ಲಾಠಿ ಇದೆ, ನಮ್ಮ ಕೈಯಲ್ಲಿ ಪಿಸ್ತೂಲ್ಗಳಿವೆ, ನಮ್ಮ ಕೈಯಲ್ಲಿ AK-47ಗಳಿವೆ. ನಮ್ಮ ಮನಸ್ಸಿನಲ್ಲಿ ಹತ್ಯೆ, ಆ ಹಿಂಸೆ ಇದೆಯಲ್ಲ, ಹತ್ಯೆ ಮತ್ತು ಹಿಂಸೆ ಅದು ವಿಜೃಂಭಿಸ್ತಿದೆ. ಈ ಸಂದರ್ಭದಲ್ಲಿ ಹಣತೆಯನ್ನು ಹಚ್ಚಿ ನಾವು ಏನು ಪ್ರಯೋಜನ ಇದೆ? ಒಳಗಡೆ ಹಣತೆ ಉರಿಯದಿದ್ದರೆ ಪ್ರಯೋಜನ ಇಲ್ಲ. ಅದರ ಜೊತೆಗೆ ಇದು ಯಾವ ರೀತಿ ಬೆಳೀತಾ ಹೋಗ್ತದೆ ನೋಡಿ. ಈ ಒಂದು ಈ ಪಟಾಕಿ ಹಚ್ಚಬೇಕೋ ಬೇಡವೋ ಅನ್ನೋದು ವಿವಾದ ಇದೆ. ಪಟಾಕಿ ಹಚ್ಚಕೂಡದು, ಯಾವ ರೀತಿ ಪಟಾಕಿ ಹಚ್ಚಬೇಕು ಅನ್ನೋದು ನ್ಯಾಯಾಲಯಗಳು ಬಹಳ ಸ್ಪಷ್ಟವಾಗಿ ನಮಗೆ ತಿಳಿಸಿಕೊಟ್ಟಿವೆ. ಆದರೂ ಪಟಾಕಿ ಹಚ್ಚುವುದು ಹಿಂದೂಗಳ ಹಬ್ಬ ಅಂತ ಪರಿವರ್ತಿಸಲಾಗತ್ತೆ. ದೀಪ ಹಚ್ಚುವುದು, ಹಣತೆ ಹಚ್ಚುವುದು ಹಿಂದೂಗಳ ಹಬ್ಬ, ಪಟಾಕಿ ಹಚ್ಚುವುದಲ್ಲ. ಪಟಾಕಿ ಹಚ್ಚುವ ಮೂಲಕ ನಾವು ಇಡೀ ಮಾಲಿನ್ಯವನ್ನು ಎಲ್ಲೆಡೆಗೆ ಸ್ಪ್ರೆಡ್ ಮಾಡ್ತೀವಿ. ಒಂದು ಕಡೆ, ಎರಡು ಕಡೆಯಲ್ಲೇ ಆ ಶಬ್ದ ಮಾಲಿನ್ಯ ಇದೆ, ಅಲ್ಲಿ ಪರಿಸರ ಮಾಲಿನ್ಯ ಇದೆ. ಇವೆರಡೂ ಕೂಡ ಮನುಷ್ಯನ ಬದುಕುವ ಒಂದು ಹಕ್ಕನ್ನು ಕಸಿದುಕೊಳ್ಳುವಂತಹದ್ದು. ಹೃದಯ ರೋಗಿಗಳಿಗೆ ಕಷ್ಟ, ಅಸ್ತಮಾ ಇರುವವರಿಗೆ ಕಷ್ಟ. ಆದರೆ ನಾವು ನಮಗೆ ಹಬ್ಬದ ಆಚರಣೆಯ ಮಹತ್ವ ಗೊತ್ತಿಲ್ಲ, ನಮಗೆ ದೀಪ ಹಚ್ಚುವುದು ಗೊತ್ತಿಲ್ಲ. ಇವತ್ತಿನ ಸಂದರ್ಭದಲ್ಲಿ ದೀಪ ಹಚ್ಚುವುದನ್ನು ಮನೆಗೆ ಬೆಂಕಿ ಹಚ್ಚುವುದನ್ನಾಗಿ ಪರಿವರ್ತಿಸಲಾಗಿದೆ. ಸೊ ಆ ಕಾರಣಕ್ಕಾಗಿ ದೀಪ ತನ್ನ ಮಹತ್ವವನ್ನು ಕಳೆದುಕೊಳ್ತಾ ಇದೆ. ಪಟಾಕಿಯನ್ನು ಹಚ್ಚದೇನೆ, ಪಟಾಕಿ ಯಾವಾಗ ಬಂತು, ಯಾವ ಶತಮಾನದಲ್ಲಿ ಬಂತು? ಹಿಂದೂ ಧರ್ಮ ಇದ್ದಾಗ ಪಟಾಕಿ ಇತ್ತ? ಹಿಂದೂ ಧರ್ಮಕ್ಕೆ ಸುಮಾರು 5000 ವರ್ಷಗಳ ಇತಿಹಾಸ ಇದೆ. ಹಿಂದೂ ಧರ್ಮ ಗೊತ್ತಾ ನಿಮಗೆ? ಅಲ್ಲಿ ಪಟಾಕಿ ಹಚ್ಚಿ ಅಂತ ವೇದಗಳು ಹೇಳಿದ್ಯಾ? ಪಟಾಕಿ ಹಚ್ಚಿ ಅಂತೇಳಿ ಉಪನಿಷತ್ತುಗಳು ಹೇಳಿದ್ಯಾ? ಪಟಾಕಿ ಹಚ್ಚಿ ಅಂತ ರಾಮಾಯಣ ಹೇಳಿದ್ಯಾ? ಪಟಾಕಿ ಹಚ್ಚಿ ಅಂತ ಮಹಾಭಾರತ ಹೇಳಿದ್ಯಾ? ಯಾರು ಹೇಳಿ? ದೀಪ ಹಚ್ಚಿ ಅಂತ ಹೇಳಿದ್ರು. ದೀಪ ಹಚ್ಚುವುದೇ ನಮ್ಮ ಪರಂಪರೆ, ಹಣತೆಗಳನ್ನು ಬೆಳಗುವುದೇ ನಮ್ಮ ಪರಂಪರೆ. ನಾವು ನಿಜವಾದ ಹಿಂದೂಗಳಾಗಿದ್ದರೆ ಹಣತೆ ಹಚ್ಚುವ ಕೆಲಸವನ್ನು ಮಾಡಬೇಕೇ ಹೊರತು ಬೆಂಕಿ ಹಚ್ಚುವ ಕೆಲಸವನ್ನಲ್ಲ. ಆದರೆ ಹಣತೆ ಹಚ್ಚುವುದು ಇವತ್ತು ಬೆಂಕಿ ಹಚ್ಚುವುದಾಗಿ ಅದು ಪರಿವರ್ತನೆಗೊಂಡಿದೆ ಅಂತ. ಅದು ನಾವು ಧಾರ್ಮಿಕರಾಗದಿದ್ದರೆ ಈ ಸಮಸ್ಯೆ ಪ್ರಾರಂಭ. ಧಾರ್ಮಿಕತೆ ಏನಿದೆ, ಧರ್ಮ ಮತ್ತು ಧಾರ್ಮಿಕತೆಯ ನಡುವೆ ವ್ಯತ್ಯಾಸ ಇದೆ. ನೀವು ಧಾರ್ಮಿಕರಾಗಿದ್ದರೆ ನಿಮ್ಮಲ್ಲಿ ಧಾರ್ಮಿಕತೆ ಇರಬೇಕು. ಈ ಧಾರ್ಮಿಕತೆ ಅನ್ನುವುದಕ್ಕೆ ಒಂದು ವಿಶಾಲವಾದ ಅರ್ಥ ಇದೆ. ಧಾರ್ಮಿಕತೆ ಇದೆಯಲ್ಲ, ಅದೊಂದು ಮನಸ್ಥಿತಿ ಅಂತ. ನಿಜವಾದ ಧಾರ್ಮಿಕತೆ ಏನಿದೆ ಅದು ಹಿಂಸೆಯ ವಿರೋಧಿಯಾಗಿದೆ. ನಿಜವಾದ ಧಾರ್ಮಿಕತೆ ಪರಧರ್ಮ ಸಹಿಷ್ಣುತೆಯನ್ನು ಒಳಗೊಂಡಿದೆ. ನಿಜವಾದ ಧಾರ್ಮಿಕತೆ ನಮ್ಮ ಒಳಗಡೆ ಒಂದು ಪಯಣ ಮಾಡುವಂತೆ ಮಾಡುತ್ತೆ. ಹಬ್ಬದ ದಿನ ಬೆಳಗ್ಗೆ ಮನೆಯಲ್ಲಿ ಕೂತು ನಮ್ಮ ನಮ್ಮ ಬದುಕೇನಿದೆ ಆ ಬದುಕನ್ನು ಒಮ್ಮೆ ಹಿಮ್ಮುಖವಾಗಿ ನೋಡೋಣ. ನಾವು ಈ ಬದುಕಿನಲ್ಲಿ ಏನು ಮಾಡಿದ್ದೇವೆ?
ನಾವು ಈ ಬದುಕಿನ ಮೌಲ್ಯ ಯಾವುದು ಅಂತ ಅಂದುಕೊಂಡಿದ್ದೇವೆ. ಯಾವುದು ಬದುಕಿನ ಮೌಲ್ಯ, ಯಾವುದು ಬದುಕಿನ ಮೌಲ್ಯ ಅಲ್ಲ. ಕೇವಲ ಆಚರಣೆಗಳಿಗೆ ಗಂಟು ಬೀಳಬೇಡಿ. ಆಚರಣೆ ಒಂದು ದಾರಿ ಮಾತ್ರ, ಆಚರಣೆಯೇ ಅಂತಿಮ ಗುರಿ ಅಲ್ಲ. ಈ ಸಂಭ್ರಮ ಖುಷಿ ಕೊಡುವಂಥದ್ದು. ಯಾಕೆಂದರೆ ಪ್ರತಿ ಹಬ್ಬದಲ್ಲೂ ಕೂಡ ಸಂಭ್ರಮ ಇರುತ್ತೆ, ಅಲ್ಲಿ ಒಗ್ಗೂಡುವಿಕೆ ಇದೆ. ಮನೆಗೆ ನೆಂಟರಿಷ್ಟರನ್ನ ಕರೆಯುವಂಥದ್ದು ಕೆಲವು ಹಬ್ಬದಲ್ಲಿದೆ. ಅವರು ಮನೆಗೆ ಬಂದಾಗ ವಿಶೇಷ ತಿಂಡಿಗಳನ್ನು ಮಾಡಿ ಒಂದು ಹಂಚುವ ಮನಸ್ಥಿತಿ ಇದೆ ಅಲ್ವಾ? ಈ ಹಂಚುವ ಮನಸ್ಥಿತಿ, ಹಬ್ಬಗಳ ಆಚರಣೆ ಏನಿದೆ, ಇದು ಒಂದು ಕೋಮಿನ ಪರಿಧಿಯಿಂದ ಹೊರಗಡೆ ಬರಬೇಕು. ನೀವು ಹಿಂದೂಗಳಾಗಿದ್ದರೆ, ದೀಪಾವಳಿ ಆಚರಣೆ ಮಾಡ್ತಾ ಇದ್ದರೆ, ನೀವು ದಯವಿಟ್ಟು ನಿಮ್ಮ ಅಕ್ಕಪಕ್ಕದಲ್ಲಿರುವ ಬೇರೆ ಧರ್ಮದವರನ್ನು ಕರೀರಿ, ಬೇರೆ ಜಾತಿಯವರನ್ನು ಕರೀರಿ, ಅವರನ್ನು ನಿಮ್ಮ ಹಬ್ಬದ ಸಂಭ್ರಮದ ಒಳಗಡೆ ಸೇರಿಸಿಕೊಳ್ಳಿ. ಸಿಹಿಯನ್ನು ಹಂಚಿ, ಹಾಗೆ ಪ್ರೀತಿಯನ್ನು ಹಂಚಬೇಕಲ್ವ? ಹಣತೆ ಹಚ್ಚುವುದೇ ಪ್ರೀತಿ ಹಂಚುವಂತಹದ್ದು. ಆ ಪ್ರೀತಿ ಹಂಚುವ ಕೆಲಸ ನಡೆಯದಿದ್ದರೆ ಯಾವುದೇ ಆಚರಣೆಗೆ ಬೆಲೆ ಇಲ್ಲ. ಅದರೊಳಗಡೆ ಒಂದು ಸಾಮುದಾಯಿಕ ಭಾವನೆ ಬರಬೇಕು. ಆ ಸಾಮುದಾಯಿಕ ಭಾವನೆ ಕೇವಲ ಧರ್ಮಗಳಿಗೆ ಸೀಮಿತ ಆಗಿ ಇರಕೂಡದು. ಆ ಸಾಮುದಾಯಿಕ ಭಾವನೆ ಬರಬೇಕು ಅಂತಂದರೆ ನಿಮ್ಮನೆಯ ಸಂಭ್ರಮದಲ್ಲಿ ಅಕ್ಕಪಕ್ಕದಲ್ಲಿರುವ ಬೇರೆ ಜಾತಿಯ ಜನ, ಬೇರೆ ಧರ್ಮದ ಜನ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅದನ್ನು ಕೇವಲ ನೀವು ಮಾತ್ರ ಸೀಮಿತ ಮಾಡಿ ಕುಟುಂಬದವರು ಮಾತ್ರ ಕೂತು ಹಬ್ಬದ ಆಚರಣೆ ಮಾಡಿದರೆ ಆ ಆಚರಣೆಗೆ ಯಾವುದೇ ಬೆಲೆ ಇರಲ್ಲ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಹಬ್ಬದಲ್ಲಿ ಒಂದುಗೂಡಿಸುವ ಇವರೆಲ್ಲ ಒಂದಾಗುವ ಕೆಲಸ ನಡೀಬೇಕು. ಅದೇ ರೀತಿ ಬ್ರಾಹ್ಮಣ, ವೈಶ್ಯ, ಶೂದ್ರ ಎಲ್ಲರೂ ಕೂಡ ಈ ಹಬ್ಬದಲ್ಲಿ ಒಂದಾಗಿ ಪಾಲ್ಗೊಳ್ಳುವಿಕೆ ಬಹಳ ಮುಖ್ಯವಾದ್ದು. ಎಲ್ಲರೂ ಸೇರಿ ಹಣತೆ ಹಚ್ಚುವುದಿರುತ್ತಲ್ಲ, ಎಲ್ಲರೂ ಸೇರಿ ಹಣತೆ ಹಚ್ಚಿದರೆ ಈ ಸಮಾಜ ಬೆಳಗುತ್ತೆ. ಹಿಂಸೆ ತನ್ನಿಂದ ತಾನೇ ಕಾಲ್ಕಿತ್ತು ಓಡಿ ಹೋಗುತ್ತೆ. ಬದುಕಿನ ಅರ್ಥ ನಮ್ಗಾಗ್ತಾ ಹೋಗುತ್ತೆ. ಹೊರ ಪಯಣದ ಜೊತೆ ಒಳ ಪಯಣ ನಡೀತಾ ಹೋಗುತ್ತೆ. ಈ ಹಬ್ಬ ಇಂತಹ ವಿಚಾರಗಳನ್ನು ನಮ್ಮ ಮನಸ್ಸಿನಲ್ಲಿ ಮೂಡುವಂತೆ ಮಾಡಲಿ. ಓಕೆ, ಇವತ್ತು ನಾನು ಮೀಡಿಯಾ ವಾಚ್, ಇದೇ ಮೀಡಿಯಾ ವಾಚ್ ಅಂದ್ಕೊಳ್ಳಿ, ಬೇರೆ ವಿಚಾರದ ಬಗ್ಗೆ ನಾನು ಮಾತನಾಡಲ್ಲ. ಸೊ ಹಬ್ಬವನ್ನು ಸಂಭ್ರಮಿಸೋಣ, ಹಣತೆಯನ್ನು ಹಚ್ಚೋಣ. ಆ ಹಣತೆ ನಮ್ಮ ಹೃದಯದ ಒಳಗಡೆ ಕೂಡ ಇರಲಿ. ನಾವು ಒಳಪಯಣ ಮಾಡುವಂತೆ ಮಾಡಲಿ. ನಮ್ಮ ನಮ್ಮ ಬಗ್ಗೆ ನಾವು ಆಲೋಚನೆ ಮಾಡಿದರೆ ಸಾಕು. ನಮ್ಮ ಬಗ್ಗೆ ಆಲೋಚನೆ ಮಾಡದೆ ಸಮಾಜದ ಬಗ್ಗೆ ಆಲೋಚನೆ ಮಾಡಿದರೆ ಯಾವ ಪ್ರಯೋಜನ ಇಲ್ಲ. ಬದಲಾವಣೆ ನಮ್ಮೊಳಗೆ ಆಗಬೇಕು. ಬದುಕು ಒಂದು ಅದ್ಭುತವಾದ ಪ್ರಯೋಗ ಶಾಲೆ. ಅಲ್ಲಿ ಪ್ರಯೋಗವನ್ನು ಮಾಡ್ತಾ ನಾವು ಸತ್ಯವನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಈ ಹಬ್ಬದ ಬಗ್ಗೆ, ಹಬ್ಬದ ದಿನ ಈ ಬಗ್ಗೆ ಚಿಂತೆ ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಕೊನೆಯ ಮಾತು, ನನ್ನ ವಾಹಿನಿಯನ್ನು ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ. ಈ ಇಂಡಿಪೆಂಡೆಂಟ್ ಆದ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ. ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮಸ್ಕಾರ.